ನಿಶಾ ಮತ್ತೆ ನಿರೂಪ್ ಇಬ್ರು ಫೇಸ್ಬುಕ್ ಅಲ್ಲಿ ಪರಿಚಯವಾಗಿ ಒಬ್ರನ್ನೊಬ್ರು ಪ್ರಾಣಕ್ಕಿಂತ ಹೆಚ್ಚು ಇಷ್ಟಪಡುವಷ್ಟು ಹಚ್ಕೊಂಡ್ಬಿಟ್ಟಿದ್ರು. ಆದ್ರೆ ಅವರು 2 ವರ್ಷಗಳ ತಮ್ಮ ಪ್ರೀತಿಯಲ್ಲಿ ಒಬ್ಬರ ಮುಖವನ್ನ ಇನ್ನೊಬ್ರು ನೋಡಿರ್ಲಿಲ್ಲ. ನಿರೂಪ್ ಬೆಂಗಳೂರಿನಲ್ಲಿ ಇಂಜಿನಿಯರಿಂಗ್ ಫೈನಲ್ ಇಯರ್ ಅಲ್ಲಿ ಓದ್ತಾ ಇದ್ದ. ನಿಶಾ ಮೈಸೂರಿನ ಹುಡುಗಿ. ನಿರೂಪ್ ಅನೇಕ ಬಾರಿ ನಿನ್ನ ಫೋಟೋ ಕಳಿಸು ಅಂತ ಕೇಳಿದ್ರು ಕೂಡ ನಿಶಾ ಕಳ್ಸಿರ್ಲಿಲ್ಲ. ನಾನು ನೋಡೋಕೆ ಅಷ್ಟು ಚೆನ್ನಾಗಿಲ್ಲ ಕಣೋ, ನಿನ್ಗೆ ನಾನು ಇಷ್ಟ ಆಗಲ್ಲ ಬಿಡು ಅಂದಾಗ್ಲೆಲ್ಲ ನಿರೂಪ್ ಸರಿಯಾಗಿ ಬೈತಾ ಇದ್ದ ನಿಶಾಗೆ. ಹುಚ್ಚಿ, ನಾನ್ ಇಷ್ಟಪಟ್ಟಿದ್ದು ನಿನ್ನ, ನಿನ್ನ ಸೌಂದರ್ಯನ ಅಲ್ಲ. ನೀನು ಹೇಗಿದ್ರು ನಾನು ನಿನ್ನನ್ನೇ ಇಷ್ಟಪಡೋದು ಅಂತ ಹೇಳಿ. ಅದಾದ್ಮೇಲೆ ಅವಳ ಬಳಿ ಫೋಟೋ ಸುದ್ದಿನೇ ಎತ್ತಿರ್ಲಿಲ್ಲ. ನಿರೂಪ್ ಕೂಡ ಹಠ ಹಿಡಿದು ಬಿಟ್ಟಿದ್ದ, ನೀನು ನನ್ನ ಕಣ್ಮುಂದೆ ಬರೋವರೆಗೂ ನಾನು ನನ್ನ ಫೋಟೋ ಹಾಕಲ್ಲ ಅಂತ. ಅವಳು ಹಾಗೆಯೇ ಆಗ್ಲಿ ಅಂತ ಸುಮ್ಮನೆ ಆಗಿದ್ಲು. ಒಬ್ಬರ ಬಗ್ಗೆ ಇನ್ನೊಬ್ರು ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ನಿರೂಪ್ ಮಗು ತರ ತುಂಬಾ ಕಾಳಜಿ ಮಾಡ್ತಾ ಇದ್ದ. ನಿಶಾ ಕೂಡ ತಾಯಿಯಂತೆ ಅವನನ್ನ ಮುದ್ದು ಮಾಡ್ತಾ ಇದ್ಲು. ಹೀಗೆ 2 ವರ್ಷ ಅವರಿಬ್ರು ಬರೀ ಫೋನಿನಲ್ಲಿಯೇ ತಮ್ಮ ಪ್ರೀತಿನ ಹಂಚ್ಕೊಂಡು ತನ್ನವಳ ತನ್ನವನ ಒಂದು ಕಲ್ಪನೆಯ ರೂಪವನ್ನ ರಚಿಸ್ಕೊಂಡು ಆ ಇಬ್ರು ಪ್ರೀತಿಸ್ತಾ ಇದ್ರು. ನಿರೂಪ್ನ ಇಂಜಿನಿಯರಿಂಗ್ ಮುಗೀತು. ಅವನು ತನ್ನ ಊರಾದ ರಾಯಚೂರಿಗೆ ವಾಪಸ್ ಬರ್ಬೇಕಾಗಿತ್ತು. ಹೀಗಾಗಿ ನಿರೂಪ್ ಒಂದಿನ ನಿಶಾಗೆ ಕಾಲ್ ಮಾಡಿ, ನೋಡು ನಿಶಾ, ನಾನು ಊರಿಗೆ ಹೋಗ್ತಾ ಇದ್ದೀನಿ. ಈ 2 ವರ್ಷ ನಿನ್ನ ನೋಡದೇನೆ ಇಷ್ಟಪಟ್ಟಿದ್ದೀನಿ. ಈಗ್ಲಾದ್ರೂ ಒಂದ್ಸಲ ಭೇಟಿಯಾಗು, ಯಾಕೋ ಗೊತ್ತಿಲ್ಲ ನಿನ್ನನ್ನ ನೋಡ್ಬೇಕು ಅಂತ ತುಂಬಾ ಅನ್ನಿಸ್ತಿದೆ ಅಂದಾಗ ನಿಶಾಳ ಕಣ್ಣು ಒದ್ದೆಯಾಗಿ, ಹೇ ಕೋತಿ, ನಂಗೂ ನಿನ್ನನ್ನ ನೋಡ್ಬೇಕು ಅಂತ ತುಂಬಾ ಅನ್ನಿಸ್ತಿದೆ. ಇಷ್ಟು ದಿನ ನಾನು ಹೇಳ್ದ ಹಾಗೆ ನೀನು ಕೇಳಿದ್ದೆ, ಆದ್ರೆ ಇವತ್ತಿನಿಂದ ನೀನು ಹೇಳಿದ ಹಾಗೆ ನಾನು ಕೇಳ್ತೀನಿ. ಹೇಳು, ಯಾವಾಗ ಬರ್ಬೇಕು, ಎಲ್ಲಿಗ್ ಬರ್ಬೇಕು ಅಂತ. ನಿರೂಪ್ಗೆ ಆದ ಖುಷಿ ಅಷ್ಟಿಷ್ಟಲ್ಲ ಅವಳ ಮಾತನ್ನ ಕೇಳಿ. ಹೇಯ್, ನಾವಿಬ್ರು ಒಬ್ರನ್ನೊಬ್ರು ನೋಡಿಲ್ಲ, ಹೇಗೆ ಗುರುತು ಹಿಡಿಯೋದು ಎಂದು ನಿರೂಪ್ ಕೇಳಿದಾಗ ನಿಶಾ, ನನ್ ಬಳಿ ಒಂದು ಐಡಿಯಾ ಇದೆ, ಹೇಳ್ತೀನಿ ಕೇಳು. ನಿರೂಪ್, ಹಾಗಿದ್ರೆ ಬೇಗ ಹೇಳು ಅಂತಾನೆ. ಆಗ ನಿಶಾ, ನಮ್ಮಿಬ್ಬರ ಫೇವ್ರೇಟ್ ಕಲರ್ ನೇರಳೆ ಬಣ್ಣ, ಅದಕ್ಕೆ ನಾನು ನಿನ್ಗೊಂದು ನೇರಳೆ ಬಣ್ಣದ ಶರ್ಟ್ ಕಳಿಸ್ತೀನಿ, ನೀನು ನನ್ಗೊಂದು ಅದೇ ಬಣ್ಣದ ಡ್ರೆಸ್ ಕಳಿಸ್ಕೊಡು. ನಮ್ಮ ಮೊದಲ ಭೇಟಿ ನಾವು ಇಷ್ಟಪಟ್ಟ ಬಟ್ಟೆಯಲ್ಲಿ ಒಬ್ರನ್ನೊಬ್ರು ನೋಡಿದಾಗ ಆಗೋ ಖುಷಿಯೇ ಬೇರೆ ಅಂದಾಗ, ಮತ್ತೆ ನಾವೇ ಕಳ್ಸಿದ ಬಟ್ಟೆ ಆಗಿದ್ರಿಂದ ಗುರುತು ಸಹ ಬೇಗ ಹಿಡಿಬಹುದು ಅಂತ ಹೇಳ್ತಾಳೆ.
ಆಗ ನಿರೂಪ್, ವಾವ್, ಎಂತ ಒಳ್ಳೆ ಐಡಿಯಾ ಡಿಯರ್, ಓಕೆ ಹಾಗಾದ್ರೆ ಮುಂದಿನ ವಾರ ಭೇಟಿ ಆಗೋಣ ಅಂತ ನಿರೂಪ್ ಹೇಳ್ತಾನೆ. ನಿಶಾ ಅದೇ ದಿನ ಇಬ್ರು ಮಾರ್ಕೆಟ್ಗೆ ಹೋಗಿ ಇಬ್ರು ನೇರಳೆ ಬಣ್ಣದ ಡ್ರೆಸ್ ತಗೊಂಡು ಇಬ್ರು ಅದನ್ನ ಕೊರಿಯರ್ ಮಾಡಿ ಕಳ್ಸ್ಕೊಡ್ತಾರೆ. ಅಂತೂ ಇಂತೂ ಭೇಟಿ ಆಗೋ ದಿನ ಬಂದೇ ಬಿಟ್ಟಿತ್ತು. ನಿರೂಪ್ ತಾನು ಹೇಳಿದ ಜಾಗದಲ್ಲಿ ನಿಶಾ ಕಳಿಸಿದ ಬಟ್ಟೆ ಹಾಕೊಂಡು ಹೇಳಿದ ಸಮಯಕ್ಕಿಂತ ಒಂದು ಗಂಟೆ ಮುಂಚೆಯೇ ಹೋಗಿ ಕಾಯ್ತಾ ನಿಂತಿದ್ದ. ಅವನಿಗೆ ಒಂದೊಂದು ಸೆಕೆಂಡ್ ಕೂಡ ಒಂದೊಂದು ಗಂಟೆಯನ್ನ ಕಳೆದ ಅನುಭವ. ಆದ್ರೆ ನಿಶಾ ಇನ್ನೊಂದು 10 ನಿಮಿಷದಲ್ಲಿ ನೀನು ಹೇಳಿದ ಜಾಗಕ್ಕೆ ತಲುಪ್ತೀನಿ, ಬರ್ತಾ ಇದ್ದೀನಿ ಅಂತ ಮೆಸೇಜ್ ಹಾಕಿದ್ಲು. ನಿರೂಪ್ ರಸ್ತೆ ಪಕ್ಕವೇ ನಿಂತು ಕಾಯ್ತಾ ಇದ್ದ. ಯಾಕೋ ಟ್ರಾಫಿಕ್ ಜಾಸ್ತಿಯಾಗಿ ಒಂದೇ ಸಮನೆ ಗಾಡಿಗಳು ಹಾರ್ನ್ ಮಾಡ್ಕೊಂಡು ನಿಂತಿದ್ವು. ಯಾವ ಕಡೆಯಿಂದನೂ ಗಾಡಿಗಳು ಸಂಚರಿಸದಂತಾಗಿತ್ತು. ನಿರೂಪ್ ಯಾಕೆ ಏನಾಯ್ತು ಅಂತ ಅಲ್ಲಿದ್ದ ಒಬ್ರನ್ನ ಕೇಳಿದಾಗ ಯಾರೋ ಸಿಗ್ನಲ್ ಜಂಪ್ ಮಾಡಿದ್ದಾರೆ, ಆಕ್ಸಿಡೆಂಟ್ ಆಗಿದೆಯಂತೆ ಅಂತ ಹೇಳ್ತಾರೆ. ಆಗ ನಿರೂಪ್ ಹೌದಾ, ಓಕೆ ಸರ್ ಅಂತ ಸುಮ್ನೆ ಆಗ್ತಾನೆ. 10 ನಿಮಿಷದಲ್ಲಿ ಬರ್ತೀನಿ ಅಂದ ನಿಶಾ 20 ನಿಮಿಷವಾದ್ರೂ ಬರ್ಲಿಲ್ಲ. ಯಾಕೋ ಅವನ ಹೃದಯ ಅಂತೂ ಜೋರಾಗಿ ಬಡ್ಕೊಳ್ಳೋಕೆ ಶುರು ಮಾಡಿತ್ತು. ಕೈ ಕಾಲು ತಂತಾನೆ ಕಂಪಿಸ್ತಾ ಇತ್ತು. ಬೆವರು ಒರೆಸಿದಷ್ಟು ಮತ್ತೆ ಉಕ್ಕಿ ಬರ್ತಾ ಇತ್ತು. ಗಂಟ್ಲು ಒಣಗ್ತಿತ್ತು. ಅಯ್ಯೋ, ಇಷ್ಟ್ ಹೊತ್ತು ಚೆನ್ನಾಗಿದೆ, ಈಗ್ಯಾಕೆ ಹೀಗಾಗ್ತಿದೆ ಅಂತ ನಿರೂಪ್ ಮನಸ್ಸಲ್ಲೇ ಅಂದ್ಕೊಂಡು ಸುಮ್ನೆ ಆದ. ಅತ್ ಕಡೆಯಿಂದ ಆಂಬ್ಯುಲೆನ್ಸ್ ಒಂದು ಜೋರಾಗಿ ಶಬ್ದ ಮಾಡ್ಕೊಂಡು ಬರ್ತಾ ಇತ್ತು. ಟ್ರಾಫಿಕ್ ಆಗಿದ್ರಿಂದ ಮುಂದೆ ಹೋಗ್ಲಾರ್ದೆ ನಿಂತಿತ್ತು. ಆ ಆಂಬ್ಯುಲೆನ್ಸ್ ಸೀದಾ ಬಂದು ನಿರೂಪ್ನ ಪಕ್ಕದಲ್ಲೇ ನಿಂತಿತ್ತು. 10 ನಿಮಿಷದಲ್ಲಿ ಬರ್ತೀನಿ ಅಂದ ನಿಶಾ ಅರ್ಧ ಗಂಟೆ ಆದ್ರೂ ಬರ್ದೇ ಇದ್ದದ್ದನ್ನ ನೋಡಿ ಒಂದ್ಸಲ ಫೋನ್ ಮಾಡಿಯೇ ಬಿಡೋಣ, ಫೋನ್ ಮಾಡಿ ಕೇಳ್ಬಿಡೋಣ ಯಾಕಿನ್ನೂ ಬಂದಿಲ್ಲ ಅಂತ ಫೋನ್ ಮಾಡ್ತಾನೆ. ನಿರೂಪ್ ಫೋನ್ ಮಾಡಿದಾಗ ಅವನ ಪಕ್ಕದಲ್ಲೇ ಯಾವುದೋ ರಿಂಗ್ ಟೋನ್ ಕೇಳಿ ಬರ್ತಾ ಇದ್ದದ್ದನ್ನ ನೋಡಿ ಇಲ್ಲೇ ಎಲ್ಲೋ ಇದ್ದಾಳೆ ನಿಶಾ, ಬೇಕು ಅಂತಾನೆ ನನ್ನನ್ನ ಸತಾಯಿಸ್ತಾ ಇದ್ದಾಳೆ ಅಂದ್ಕೊಂಡ. 4ರಿಂದ 5 ಸಲ ರಿಂಗ್ ಮಾಡಿದ್ರು ಫೋನ್ ಎತ್ತದೆ ಹೋದಾಗ ಪ್ಲೀಸ್ ಆಟ ಆಡ್ಸಿದ್ದು ಸಾಕು ಅಂತ ಗೋಗೆರೆದ್ರು ಕೂಡ ನಿಶಾ ಮಾತ್ರ ಕಾಣಿಸ್ಲೇ ಇಲ್ಲ. ಆದ್ರೆ ರಿಂಗ್ ಟೋನ್ ಮಾತ್ರ ಪಕ್ಕದಲ್ಲೇ ಕೇಳಿಸ್ತಾ ಇತ್ತು. ಮತ್ತೆ ತಾನು ಫೋನ್ ಮಾಡ್ದಾಗ್ಲೆಲ್ಲ ಆ ರಿಂಗ್ ಟೋನ್ ಕೇಳ್ತಾ ಇತ್ತು. ಸುತ್ತಲೂ ಒಮ್ಮೆ ನೋಡಿದ, ಕಣ್ಮುಚ್ಚಿ ಕಿವಿ ಕೊಟ್ಟು ಆ ಶಬ್ದ ಯಾವ ಕಡೆಯಿಂದ ಬರ್ತಾ ಇದೆ ಅಂತ ಆಲಿಸಿದ. ಆ ಶಬ್ದ ಆಂಬ್ಯುಲೆನ್ಸ್ ಕಡೆಯಿಂದಾನೇ ಬರ್ತಾ ಇತ್ತು ಎಂಬುದು ಖಾತ್ರಿಯಾಗಿ ಮತ್ತೆ ಮತ್ತೆ ಫೋನ್ ಮಾಡ್ತಾನೆ ಇದ್ದ. ಆಂಬ್ಯುಲೆನ್ಸ್ ಹತ್ರ ಹೋದಂತೆಲ್ಲ ರಿಂಗ್ ಟೋನ್ ಜೋರಾಗಿ ಇನ್ನೂ ಸ್ಪಷ್ಟವಾಗಿ ಕೇಳಿಸತೊಡಗಿತ್ತು. ನಿರೂಪ್ ಜೋರಾಗಿ ಓಡ್ ಹೋಗಿ ಆಂಬ್ಯುಲೆನ್ಸ್ ಬಾಗ್ಲು ತೆರೆದು ನೋಡಿದ್ರೆ ತಾನು ಕಳಿಸಿಕೊಟ್ಟ ಬಟ್ಟೆ ಹಾಕೊಂಡು ನಿಶಾ ಪ್ರಜ್ಞೆ ಇಲ್ಲದೆ ಮಲಗಿದ್ಲು. ಅವಳ ಉಸಿರಾಟ ಮಾತ್ರ ಜೋರಾಗಿ ಕೇಳಿಸ್ತಿತ್ತು. ನಿರೂಪ್ಗೆ ದಿಕ್ಕೇ ತೋಚದಂತಾಯ್ತು. ತನ್ನಿಂದ ನಿಶಾಳಿಗೆ ಹೀಗಾಯ್ತಲ್ಲ ಅಂತ ತುಂಬಾ ನೊಂದ್ಕೊಂಡ.
ಸ್ವಲ್ಪ ಹೊತ್ನಲ್ಲೇ ಆಂಬ್ಯುಲೆನ್ಸ್ ಆಸ್ಪತ್ರೆಯ ಮುಂದೆ ಬಂದು ನಿಂತಿತ್ತು. ನಿರೂಪ್ ಒಂದೇ ಸಮನೆ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದ. 2 ಗಂಟೆ ನಂತರ ಡಾಕ್ಟರ್ ಬಂದು, ನಥಿಂಗ್ ಟು ವರಿ, ಏನೂ ಆಗಿಲ್ಲ, ಹೆದರ್ಕೊಂಡು ಪ್ರಜ್ಞೆ ತಪ್ಪಿದಾಳೆ, ಇನ್ 2 ಗಂಟೆಯಲ್ಲಿ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ ಅಂತ ಡಾಕ್ಟರ್ ಹೇಳ್ದಾಗ್ಲೇ ನಿರೂಪ್ಗೆ ಸ್ವಲ್ಪ ಸಮಾಧಾನ ಆಗಿದ್ದು. ನಿಶಾಗೆ ಪ್ರಜ್ಞೆ ಬರೋವರೆಗೂ ಅವಳ ಪಕ್ಕದಲ್ಲೇ ಕುಳಿತು ಕಾಯ್ತಾ ಇದ್ದ ನಿರೂಪ್. ನಿಶಾಳ ಕೈ ಕಾಲು ಕಣ್ಣುಗಳು ಸ್ವಲ್ಪ ಅಲುಗಾಡೋಕೆ ಶುರುವಾಯ್ತು. ಕಣ್ಣು ತೆರೆದು ನೋಡಿದಾಗ ಅವಳ ಪಕ್ಕದಲ್ಲಿ ತಾನು ಕಳಿಸಿಕೊಟ್ಟಿದ್ದ ಬಟ್ಟೆ ಹಾಕೊಂಡು ನಿರೂಪ್ ಅವಳ ಪಕ್ಕದಲ್ಲೇ ಅಳ್ತಾ ಕುಳಿತಿದ್ದನ್ನ ನೋಡಿ ಇದು ಭ್ರಮೆಯೋ ವಾಸ್ತವವೋ ಎಂಬುದೇ ತಿಳಿದೆ ಅವನ ಕೈಯನ್ನ ಎಳೆದು ಗಟ್ಟಿಯಾಗಿ ಅಪ್ಕೊಂಡು ಜೋರಾಗಿ ಅಳೋಕೆ ಶುರು ಮಾಡಿದ್ಲು ನಿಶಾ. ನಿರೂಪ್ ಕೂಡ ಅವಳ ಅಳುವಿಗೆ ತನ್ನ ಅಳುವನ್ನ ಬೆರೆಸಿ ನಿಂತಿದ್ದ. ಬಣ್ಣ ನಾವು ನೋಡೋ ದೃಷ್ಟಿಗೆ ಮಾತ್ರ, ಆದ್ರೆ ಮನಸ್ಸಿಗೆ ಯಾವ ಬಣ್ಣವೂ ಕಾಣದು. ಅದಕ್ಕೆ ಗೋಚರಿಸೋದು ನಿಷ್ಕಲ್ಮಶವಾದ ಪ್ರೀತಿಯೊಂದೇ. ಈ ಕತೆ ನಿಮ್ಗೆ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ. ಹಾಗೆ ಈ ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಟೋರಿ ಕೇಳ್ತಿದ್ದೀರಲ್ವಾ, ಅವರೆಲ್ರಿಗೂ ತುಂಬಾನೇ thanks.